ಹಾಯ್ ಗೈಸ್, ಮಾತೆರೆಗ್ಲ ಸೊಲ್ಮೆಲು. ಯಾನ್ ಕುಡೊಂಜಿ ವೀಡಿಯೋಗೆ ಮಾತೆರೆನ್ welcome ಮಲ್ತೊಂದುಲ್ಲೆ. ತುಲೆ ಉಂದೊಂಜಿ karimanel ಇಪ್ಪುನಂಚಿನ ಒಂಜಿ ಇಲ್ಲ್ ಖಂಡಿಗ ಪಂಡುದು, ಖಂಡಿಗ ಬಟರ್ನಕ್ಲೆನ ಇಲ್ಲ್. ಬಟ್ ಒಂದು ಈ ಇಲ್ಲಾಗ್ ಮುನ್ನೂರು ವರ್ಷ ಇತಿಹಾಸ ಉಂಡು. ಈ ಇಲ್ಲಾಗ್ ತುಲೆ ಮುನ್ನೂರು ವರ್ಷ ಇತಿಹಾಸ ಬರೀತ ಇಲ್ಲ್. ಒಂಜಿ ಟೈಮ್ಡು ಅಲೆ ಅವ್ಲು ತೋಜಿನತ ಅಡೆ ಒಂಜಿ ಟೈಮ್ಡು ಅಡೆ ಮುಟ್ಟ ನೀರು ಬತ್ತಿತ್ತನಿಗೆ. ಪಂಡ ಒಂಜಿ ಸ್ವಲ್ಪ ವರ್ಷ ಆಂಡ್ ಪನೊಂದುಲ್ಲೆರ್ ಆರ್ ಭಟ್ರು. ಅಂಚ ಅಡೆ ಮುಟ್ಟ ನೀರು ಬರ್ತದೆ, ಮೂಜಿ ದಿನೊಟ ನೀರು ಇತ್ತನಿಗೆ. ಆರ್ ಇಲ್ಲದ ಯಜಮಾನಿ ಆರು ಒಂಜಿ ರಡ್ಡ್ ಪುಚ್ಚೆರೆನ್ ಪತ್ತೊಂದು ಮಿತ್ತದ ಐಟೆ ಮೂಜಿ ದಿನೊಟು ಕುಲ್ದಿತ್ತೆರಿಗೆ. ಪಂಡ ತಿರ್ತು ಬರಂದಂಚಿನ ಪರಿಸ್ಥಿತಿ ಇತ್ತೆ ತುಲೆ. ಈ ಇಲ್ಲಿ ಕಲ್ಲುದ ಸ್ವಲ್ಪ ಪೂರ ಜರಿದು ನವೆ ನೀರು ಬರ್ತದೆ, ಪುಂಚ ಪೂರ ಬತ್ತ ಜರಿದನಿಗೆ ಅಪಗ ಉಲ್ಲೇರಿ ಇಲ್ಲಲ್ಲಿ ಪೂಜೆ ಮತ ಒಂದುಂಡು. ಇಲ್ಲದ ದೇವೇರು ಪಂಡ ದುರ್ಗಾ ಪರಮೇಶ್ವರಿ ಇಲ್ಲ ಬೊಕ್ಕ ಕಲ್ಲುಟ್ಟಿ ಅಪ್ಪನ ಸಾನ್ನಿಧ್ಯ ಉಂಡು ನೆತ್ತೊಲೈ ಇಲ್ಲದೊಲೈ. ನಮ್ಮನ್ನು ಪೂರ ಪಾರ ಉಡುಪುಜೇರಿ ಮಲ್ಲೆಜ್ಜಿ ಪಿದ ಹಿಡ್ದೆ ಅದೊಂಜಿ ವೀಡಿಯೋ ಮಲ್ಪುನಂಚಿನ ಒಂಜಿ ಅವಕಾಶ ತೆಗೆದು ನಿಂಗೆ ಕಡೆ ದೆಪ್ಪು ಕೇನ್ಯಗೆ ದೆಪ್ಪುಲೆ ಅಂದ್ ಪಂಡೇರು. ಅಂಚ ತುಲೆ ಏತ್ ಶೋಕುಂಡು ಇಲ್ಲಿ. ಅಂಚನೆ ಮುಲ್ಪಲ ತುಲೆ ಮುಲ್ಪ ಒಂದು ದುಂಬುದ ಅಂತ ಒಂದು ಬಾರಿ ಪೊರ್ಲು ತುಲೆ. ಇಂಚ ಪೋದು ಸಾದಿ ಮೂಲು ಕಂಡಾಡು ದತ್ತೊಂದು ಲೊಲ್ಲೇರಿತ್ತೆ ಟ್ರ್ಯಾಕ್ಟರ್ಲ ಉಂಡು ಕಂಡೋಡು ತುಲೆ. ಅಲ್ಲೇ ಅಂಚ ಒಂಜಿ ಒಂದು ಕಂಡ ಆತಂಡೆ ವರ್ಲದ ಇರ್ಲಲ್ಲ ದತ್ತೇರು. ಅಂಚನೆ ಒಂದು ಕಂಡ ಇರ್ಲ ಒಂದುಂಡು ಇತ್ತೆ. ಆಗ ಇಲ್ಲಿ ಏತ್ ಶೋಕ್ ತೋಜುಂಡು ತುಲೆ. ನನ್ನ ತುಲೆ ಏತ್ ಶೋಕ್ ತೋಜುಂಡು ಇಲ್ಲಿದ ಪೊರ್ಲೆ ಬೇತೆ. ಅಂಚ ಒಂದೊಂಜಿ ಕಂಡಿ ತುಲೆ ಏತ್ ಶೋಕ್ ಉಂಡು ಒಂದು ದುಂಬುದ ಇತ್ತದ ಇತ್ತ ಈ ಸ್ಟೈಲ್ ಮಲ್ತ್ ಕೊರಿಯರ್ನಲ್ಲ ಅವು ಒರಿಯ ಅಂದು ತುಲೆ. ಮಣ್ಣದ ಗೋಡೆಡ್ ಅವು ಎಂಚ ಉಂತುದು ನೀ ನಿಕ್ಕಲ. ಅಂಚನೆ ಕುಡೊಂಜಿಂಡು ಅವುಲ ತುಲೆ ದುಂಬುದ ಪುರ ಓಲ್ಡ್ ಸ್ಟೈಲ್. ಇಜ್ಜೇರು ಮೂಲು ಪೂಜೆ ಮಲ್ತ್ ಪೋಯೇರಿ ಇತ್ತಾರು. ನಾನೊಂಜಿ ಬಿತ್ತು ಒಂಜಿ ದಿಯರೆತ್ತನ ಇಂದೀದು ಅಲೆ ತುಲೆ ಇಲ್ಲ ಒಂದು ಉಲಾಯಿ ಇಲ್ಲದ ತುಲೆ ಮರ ತುಲೆ ಎಂಚ ಮರತ್ತನೆ ಫುಲ್ಲು ಕಂಬ ಪುರ ಎಂಚ ಉಂಡು ತುಲೆ ಪರತ್ತೆ. ನಮಕ್ ಪೊಸತ್ತಿಡಂತೂ ಇತ್ತ ಇತ್ತ ಈ ಸ್ಟೈಲ್ ಮಲ್ಪರ ಪೋಣದ ನಾವು ಮರ ಜಾಸ್ತಿ ಆಯ್ತು ಬರ್ಪುನಲ ಇಜ್ಜಿ ನಮಕ್ ಸುರಿಯರ ಶುರು ಆಪುಂಡು. ಒಂದು ಮರ ತುಲೆ old is gold ಪನ್ಪೆರತೆ ಅಂಚೆ ಉಂಡು ಡಿಸೈನ್ ಪೂರ. ಒಂಜಿ ಕಮ್ಮ ತುಲೆ ಐಟ್ ಆನೆ ಪೂರ ಉಂಡು ಐಟ್ ತುಲೆ. ಆನೆ ಎಂಚ ಉಂಡು ಮೇಲ್ಚಾವಣಿ ಪೂರ ಮರತ್ತಾನಿ ಏತೊಂಜಿ ಪೊರ್ಲು ಉಂಡು ಪಂಡಂದ ಪಂಡದು ಎನ್ನು ತೂನನೆ ಕಣ್ಣು ಒಂಜಿ ಇಂಪು. ಮುನ್ನೂರು ವರ್ಷ ಆಂಡಿಗೆ ಈ ಮರಕ್ಕೆ ನನಲ ಈ ಮರ ಎಂಚ ಉಂಡು ತುಲೆಲೆ ಮುನ್ನೂರು ವರ್ಷ.
ಒಂದೇ ಕಲವೇ ಮೇಲ್ಚಾವಣಿ ಜಸ್ಟ್ ಉದಲ್ ಬತ್ತದ ನಾಂಡ ದಾಲ ಆತಜ್ಜಿ ಆತ ಪೊರ್ಲುಂಡಲೆ ಉದಲ್ ಮನ್ನೆ ಎಡ ದಿಂಜಾದ ಕೊಡ್ತೀನಿ ಅಂಚಿತ್ನ ಸಿಚುವೇಶನ್ ಉಂಡುದಲ್ಲ ಅಲ್ಲಿ ಮಣ್ಣೆಡೆ ಏತೊಂಜಿ ಪೊರ್ಲು ಉಂಡು ಪಂಡ ಅಲ್ಲಿ ಮುಲ್ಪ ಇತ್ತೆ ಒಂದು ಯಾನು ಬಿತ್ತದೆತ್ತದು ಮಿತ್ತು ದೀನ ಏನಿತ್ತೆ ಜಸ್ಟ್ ಅಂಡ ಮುಂಗೆ ಬರ್ರ ಅಂತಲೇ ಈ ಪಲಾಯಿ ಪೂರ ಎಂಚ ಉಂಡು ತುಲಿ ಎಂಕ್ಲಿ ಎಲ್ಲೆಲ್ಲಿ ಪುನಾಗ ಮುಲ್ಪನೆ ಇತ್ತು ನಂಚಿತ್ನ ಪಲಾಯಿ ಉಂದು ನೆಟ ಗೊಬ್ಬೊಂದು ಪತ್ತೊಂದು ಪೂರ ಇತ್ತೆ ಎಂಕ್ಲಿ ಎಲ್ಲಿ ಪುನಾಗ ಪಣ ಮೂಲು ಜಮನೆರಳು ಮುಲ್ತಾರ ಅಮ್ಮಲ ಬಾರಿ ಎಡ್ಡೆ ಬತ್ತಂಡ ಬೆಲ್ಲ ನೀರು ಜೋಕ್ಲೇದಲ್ಲ ಕೊರಂದೆ ಬುಡ್ಪುನಂಚಿತ್ನ ಅಮ್ಮ ಅತ್ತಾರೆ ಎಡ್ಡೆ ದುಂಬುದ ಕಡೆಪಿಗಲ್ಲದುಲೆ ಕಂಜಿಂದು ಮರ ದೊಲೆ ಕಂಡಿಂಡು ದೊಲೆ ಏತ್ ಶೋಕುಂಡು ನೆಟೆ ಇಂಚ ಪೋದು ಇಂಚ ನಿಲ್ಕನ್ನಂಡ ಒಂದು ಕಂಡ ಮಾರ್ಗ ಪೂರ ತೋಜುಂಡು ಕಂಡ ಮಾರ್ಗ ಎತ್ತು ಶೋಕ್ ತೋಜುಂಡು ನೆಟೆ ಉಂದಲ ತುಲೆ ಕಂಬ ಪರತ್ತದ ಪಂಡ ಒಂದು ಒಂಥರ ಸಿಟೌಟ್ ಲೆಕ್ಕ ಮಲ್ದನ ಅಪಗ ಆ ಕಾಲಡು ಎಂತ ಉಂಡು ತುಲೆ ಪೂರ ಮರನೇ ನೆಟ್ಟಿ ಇಪ್ಪುನ ಮುಲ್ಪರ್ದೆಲ್ಲ ಇಂಚ ತೋಜುಂಡು ತುಲೆ ಮುನ್ನೂರು ವರ್ಷ ಇತಿಹಾಸ. ಅಲ್ಪ ಬನ ಉಂಟು ನಾಗನ ರೋಡ್ ಸೈಡ್ ಬನ ಉಂಡು ಬೈಗನಾರು ಬೈ ಆಯ್ತಾ ಬೈತ ನೆಕ್ ಬಾರ್ದ ಮಿತ್ತು ದಿಯಾರ ಅದೇ ಎತ್ತು ಪೊರ್ಲು ಒಂದು ಕಂಡಗ ಜಪ್ಪುನಂಚಿನ ಸಾದಿ ಇತ್ತ ಪಂಡ ಮುಲ್ಪ ಇಪ್ಪುನ ಬಾರಿ ಕಮ್ಮಿ ಅಕ್ಲು ಪಂಡ ಬತ್ತ ಪೂಜೆ ಮಲ್ಪೇರು ಮೂಜಿ ಪೊರ್ತು ಪೂಜೆ ಆಪುಂಡು ಮೂಲು ಇಂಚ ಪೂಜೆ ಮಲ್ತದ ಪೋಪೇರು ಮನಸ್ಸು ಮಲ್ತು ಬೊಕ್ಕ ಅಲ್ಲೇ ಪೂಜೆ ಬೊಕ್ಕ ಪೋಪೇರು ಮೂಲು ಅಂಚ ಅಂಚ ಏರ್ಲ ಇಪ್ಪುನ ಕಮ್ಮಿ. ಗುವೆಲ್ ಉಂಡು ಅವು ಗುವೆಲ್ ಆಯ್ತಾ ಪನೆ ಪೂರ ಇತ್ತಂಡು ಪೋತುಂಡು ಅವು ಇಜ್ಜಿ ದಾಲ ಐತೆ ಗುವೆಲ್ ಮಾತ್ರ ಒರಿದನ ಕಲ್ಗಡದೇರು ಐಕಲ. ಅಂಚ ಅಂಚನೆ ಮಾತೆರಡಲ ಸಬ್ಸ್ಕ್ರೈಬ್ ಮಲ್ಪ್ಲೆ ಸಪೋರ್ಟ್ ಮಲ್ಪ್ಲೆ ನನಾತ್ ವಿಡಿಯೋ ಮಲ್ಪುಲೆಕ ಒಂಜಿ ಕಮೆಂಟ್ಸ್ ಮಲ್ಪ್ಲೆ ಮಾತೆರೆಗ್ಲ ಸೊಲ್ಮೇಲು ಸಪೋರ್ಟ್ ಮಲ್ಪ್ಲೆ ಆಯ್ನ ಸಬ್ಸ್ಕ್ರೈಬ್ ಮಲ್ಪ್ಲೆ ಮಾತ ವೀಡಿಯೋ ತೂಪೇರು ಸಬ್ಸ್ಕ್ರೈಬ್ ಮಲ್ಪುಜೇರು ಮಲ್ಪ್ಲೆ ಎಂಕಲ್ ಅಂಚಿತ್ ನಂಜಿ ಪಾಪದ ಯೂಟ್ಯೂಬರ್ ನಕ್ಲೆಗ್ಲ ಒಂಜಿ ಹೆಲ್ಪ್ ಆಪುಂಡು ಮಲ್ಪ್ಲೆ ಸಪೋರ್ಟ್ ಮಲ್ಪ್ಲೆ ಸಬ್ಸ್ಕ್ರೈಬ್ ಮಲ್ಪ್ಲೆ ಶೇರ್ ಮಲ್ಪ್ಲೆ. Thank you, bye bye.